ಚೈತ್ರ ಮಾಸದ ಮೊದಲ ಹಬ್ಬ ಯುಗಾದಿ. ಯುಗಾದಿ ಆರಂಭವಾಗ್ತಿದ್ದಂತೆ ಪಟ್ಟಣದ ಮಲಪ್ರಭೆ ನದಿ ತೀರದಂಚಿನಲ್ಲಿರುವ ಸಂಸ್ಥಾನಿಕರ ಕಾಲದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವರ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ಸುಡು ಬಿಸಿಲಿನ ಬೇಸಿಗೆ ತಿಂಗಳಲ್ಲಿ ಪ್ರತಿ ವರ್ಷದಂತೆ ಅಂದರೆ ಸುಮಾರು ಐದು ವರ್ಷಗಳಿಂದ Bharat Ratna doctor A P J Abdul Kalam association ಹಾಗೂ ಕರ್ನಾಟಕ ಕೋಮು ಸೌಹಾರ್ದ ವೇದಿಕೆ ವತಿಯಿಂದ ಈ ಯುಗಾದಿ ಹಬ್ಬದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಸಾರ್ವಜನಿಕರಿಗೆ ತಂಪಾದ ಪಾನೀಯವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷ ಸುರೇಶ್ ಪತ್ತೇಪುರ ಹಾಗೂ ರಾಜು ಮಾನೆ ಮಾತನಾಡಿ, doctor A P J Abdul Kalam association ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಗೆ ಆಗಮಿಸಿದ ಸಾರ್ವಜನಿಕರಿಗೆ ಈ ಸುಡು ಬಿಸಿಲಿನಲ್ಲಿ ತಂಪಾದ ಪಾನೀಯವನ್ನು ವಿತರಣೆ ಮಾಡ್ತಿದ್ದಾರೆ. ಅವರಿಗೆ ರಾಮದುರ್ಗದ ಜನತೆಯ ಪರವಾಗಿ ಅಭಿನಂದನೆ ತಿಳಿಸಿ ಶುಭ ಹಾರೈಸಿದರು.
ಬರ್ರಿ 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 ಬರ್ರಿ. ಹಾ, ಬಾಯವ್ವ, ಬಾ ಚಿಕ್ಕವ್ವ, ಬಡ ಬಡ ಬರ್ರಿ. ಚಾಲೋ ಚಾಲೋ. ಹಾ, ಬರ್ರಿ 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 ಬರ್ರಿ. ಶರ್ಬತ್ ವಿಶೇಷವಾಗಿ ಬರ್ರಿ ಅಕ್ಕಾರ, ಬರ್ರಿ, ಬಡ ಬಡ ಮುಂದ್ ಬರ್ರಿ. ಜಾತ್ರೆ ಮಾಡಿರ್ತೀರಿ, ತಂಪಾಗಿ ಹೋಗ್ರಿ, ತಂಪಾಗಿ ಹೋಗ್ರಿ. ಶರ್ಬತ್ ಕುಡ್ದ ತೋ ಅಪ್ಪಿ, ತಗೋ ಹಿಡಿ, ಶರ್ಬತ್ ಕುಡಿಬೇಕ. ಚಾಲು ಮಾಡಿರಿ ಮೇಳ. ಹಾ, ಹಾಕ ಹಾಕ, ತಗೋ ಹಿಡಿ. ಹಾ, ರೈಟ್. ಮುಂದ್ ಸರಿ, ಮುಂದ್ ಸರಿ, ಮುಂದ್ ಸರಿ, ಮುಂದ್ ಸರಿಬೇಕು. ತೊಗೊಂಡ್ ತೊಗೊಂಡ್ ಮುಂದ್ ಸರಿಬೇಕು. ಬರ್ರಿ ಅಕ್ಕಾರ, ಬರ್ರಿ ಅಕ್ಕಾರ, ಶರ್ಬತ್ ಕುಡ್ದೋ ಬರ್ರಿ, ಬರ್ರಿ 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 ಅಕ್ಕಾರ, ಬರ್ರಿ, ಶರ್ಬತ್ ಕುಡ್ದೋ ಬರ್ರಿ. ಜಾತ್ರೆ ವಿಶೇಷವಾಗಿ ಬರ್ರಿ ಬರ್ರಿ, ಶರ್ಬತ್ ಬರ್ರಿ, ಶರ್ಬತ್. ಹಾ, ಬಾಯಣ್ಣ ಬಾಯಣ್ಣ, ಮುಂದ್ ಬಾ ಈ ಕಡೆ. ಅಲ್ಲಿ ಬರ್ರಿ ಬರ್ರಿ. ಹಾ, ಚಾಲು. ಹಾ, ಬರ್ರಿ, ಶರ್ಬತ್ ಕುಡ್ದೋ ಬರ್ರಿ ಅಕ್ಕಾರ, ಜಾತ್ರೆಗೆ ಶರ್ಬತ್. ಬರ್ರಿ ಅಣ್ಣಾರ, ಬರ್ರಿ. ತೋರಿ ತೋರಿ, ಬರ್ರಿ ಈ ಕಡೆ ಖಾಲಿ ಅದ ನೋಡ್ರಿ, ತುಂಬ್ಕೊ ಬರ್ರಿ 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 ಬರ್ರಿ. ಹಾ, ವಿಶೇಷವಾಗಿ ಶರ್ಬತ್ ವಿಶೇಷವಾಗಿ ಬರ್ರಿ ಬರ್ರಿ ಅಣ್ಣಾರ.
ಅದನ್ನ ಇಲ್ಲಿ ಇಡವ, ಅದನ್ನ ತುಂಬ್ಕೋ. ಹಾ, ಬರ್ರಿ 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 ಬರ್ರಿ. ಹಾ ತಗೋ, ಹಾ ತಗೋ.
ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಅಧ್ಯಕ್ಷ ಆಸಿಫ್ ಮಾತನಾಡಿ, ನಾವು ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಂಪಾದ ಪಾನೀಯ ವಿತರಣೆ ಮಾಡ್ತಿದ್ದೇವೆ. ಮೊದಲನೇ ವರ್ಷ ಎರಡು ಬ್ಯಾರೆಲ್ ಶರ್ಬತ್ತನ್ನು ವಿತರಣೆ ಮಾಡಿದ್ದೇವೆ. ಹೀಗೆ ಮುಂದುವರೆದ ಈ ವರ್ಷ ಸುಮಾರು ಹತ್ತರಿಂದ ಹನ್ನೆರಡು ಬ್ಯಾರೆಲ್ ತಂಪಾದ ಪಾನೀಯ ಎರಡರಿಂದ ಎರಡೂವರೆ ಸಾವಿರ ಜನತೆಗೆ ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ವಿತರಣೆ ಮಾಡ್ತಿದ್ದೇವೆ ಅಂತ ಹೇಳಿದರು.
ಅಲ್ಲಿ ತಗೋರಿ, ಅಲ್ಲಿ ತಗೋರಿ, ಅಲ್ಲಿ ತಗೊಂಡ್ ನಾಳಾಗ ನಾಳಾಗ ತಗೋರಿ. ಅಲ್ಲಿ ನಳ ಬಂದ್ ಮಾಡ್ರಿ ತುಂಬಿದ ಮೇಲೆ.